ಇಲ್ಲಿ ಬರ್ರಿ, ಇಲ್ಲಿ ಒಂದ್ ಸ್ವಲ್ಪ ಅಣ್ಣ ಇಲ್ಲಿ ಬರ್ರಿ ನೀವು. ಅವ್ರಿಗೆ ಕರೀರಿ. ಅಬ್ರು ಅಂದ ಇಲ್ಲಿ ಬಾ, ನಿಮ್ ಮ್ಯಾಲ್ ಅಬ್ರು ಬಿಟ್ಟು ಇಲ್ಲಿಗೆ ಬಂದಿನ ಬಾ, ನೀ ಮ್ಯಾಲ್ ಬಾ ಅಂತ ಕರ್ದಿನ ಒಂದೇ ಮಾತಿಗೆ. ಬಾ ಮ್ಯಾಲ್ ಬಾ ಅಣ್ಣ, ಮ್ಯಾಲ್ ಬಾ, ಮ್ಯಾಲ್ ಬಾ. ಏನ್ ಅಬ್ರು ಇಲ್ಲ? ಅಬ್ರು ಇರ್ಲಾರ್ದ ಇಲ್ಲಿಗೆ ನೀನ್ ರೊಕ್ಕ ಕೊಟ್ಟು ಪುಕ್ಕಟ್ ಬಂದಿನ ತಿಳ್ಕೊಂಡಿದ್ದೆ ನೀ? ಏ ಸುಂಬಿಡ ಅಣ್ಣ, ಹೆಣ್ಮಕ್ಳಿಗೆ ಕರ್ಸಿ ಹ್ಯಾಂಗ್ ಮಾತಾಡ್ಬೇಕ ಪದ್ಧತಿ ಗೊತ್ತದಿಲ್ಲ.
ಹೋತಿಗೆ ಮಳ ಉದ್ದು ಕೋಡ್ ಬಂದವ.
ಹಾ ಹಾ ಹಾ.
ಅಳಗವಾಡಿ ಹುಲಿ ಜೊತೆ ನಾನು ಆಗ್ತೀನಿ ಅಂತ ಟೈಟಲ್ ಇದನ್ನೇ ಇಡ್ಬೇಕು ತಮ್ಮ. ನಾಳೆ ಹೋಗಿ ಮನ್ಯಾಗ ನೀವೇನು ವಿಡಿಯೋ ಹಾಕ್ತೀರಲ್ಲ, ಇದಕ್ಕೆ ಟೈಟಲ್ ಹಚ್ಚಿದ್ರೆ ಒಂದ್ ಕಡೆ ಲಕ್ಷ್ಮಣ್ ಮಾಸ್ತರ್ ಫೋಟೋ, ಒಂದ್ ಕಡೆ ಹನುಮಂತ ಮಾಸ್ತರ್ ಫೋಟೋ.
ಇಲ್ಲ ಹೊಂತಿಗೆ ಗೊತ್ತಂದ್ರೆ. ಹೌದು. ಹಾ
ಹೋತಿಗೆ ಮಳ ಉದ್ದು ಕೋಡ್ ಬಂದವತ್ತ ಹೇಳಿ ನಾನು ಹುಲಿ ಜೊತೆ ಆಗ್ತೀನಿ ಅಂತ ಹೋತ.
ಹೇಳಿ. ಹೌದು ಹೋಂತ.
ಎಂದರೆ ಅದಿತ್ತು ಹುಲಿ ಜೊತೆ ಮಾನ ಕೊಟ್ಟಿದ್ದ ಮಾಸ್ತರ್ ಮಾನ ತಗೊಂಡು ಮಾನ ಉಳಿಸ್ಕೊಂಡು ಮಾನ ಕೊಟ್ಟು ಮಾನ ತಗೊಂಡು ಸಾದ ಕೂಡಲೇ ಸಣ್ಣವದಂತ ತಮ್ಮ ವಯಸ್ಸಿನಿಂದ ಏನೋ ಮನ್ಯಾಗ ಸಣ್ಣವಿದ್ರು ಕೂಡ ನಾಲ್ಕು ಅಕ್ಷರ ಕಲ್ತು ಎಜುಕೇಟೆಡ್ ಮನುಷ್ಯ ಅದಾನ.
ಏ ಹಂಗ ಹೆಂಗ? ಹಾ ಹಾ. ಹೌದು
ಎಜುಕೇಟೆಡ್ ಇರೋದ್ರಿಂದ ಅದೇ ಒಂದು ಬೆಲೆ, ಅದೇ ಡಿಮಾಂಡ್ ಒಳಗ ಹತ್ತಾರು ಮಂದಿ ಗೆಳೆಯರು ಇರ್ತಾರ.
ಹೌದು. ಹೌದಾ?
ಆ ಪೊಲೀಸ್ ಸಿಬ್ಬಂದಿ ಒಳಗ ನಾ ಹಿಂಗ ಹವಾ ಮಾಡ್ಕೊಂಡು ಇಂಡಿ ತಾಲೂಕಿನಾಗ ಬೆಳೆಸಿ ಮಾತಾಡಿದಕರ ಕ್ಷೇತ್ರ ಇಂಡಿ ತಾಲೂಕಿನ ನಮ್ಮ ಲಚ್ಚಾನ ಗ್ರಾಮದ ಅಡವಿ ವಸ್ತಿಯಲ್ಲಿ ನಮ್ಮ ಲಕ್ಷ್ಮೀದೇವಿ ಸನ್ನಿಧಾನದಲ್ಲಿ ಬಂದು ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ
ಹೌದು ಹೌದು. ಡೊಳ್ಳಿನ ಹಾಡಿಕೆ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೆ
ಕೇವಲ ಒಂದು ಐದು ನಿಮಿಷ,
ಬರೇ ಶಾರ್ಟ್ ಏನ್ ಶೂಟ್ನಾಗ ಮಾತಾಡೋದು ಅದು.
ಕೇವಲ ಒಟ್ಟು ಒಂದು ಐದು ನಿಮಿಷ ಒಟ್ಟೆ ನೀವು ಬಹಳ ಶಾಂತರಾದ್ರಿ ಅಂದ್ರ ಬಹಳ ಒಳ್ಳೇದಾಕ್ಕದ.
ಹೌದು ಹೌದು
ಇವತ್ತಿನ ದಿವಸ ನಾವು ಕೇಳಿದಷ್ಟು ಹಣ ಕೊಟ್ಟು ಕರೆಸಿದ್ದಕ್ಕೆ ನಿಮಗೆ ಸ್ವಾರ್ಥ ಆಗ್ತದೆ ಬಂಧುಗಳೇ.
ಹೌದು
ಮೊದಲೇ ರಾಜ್ಯರೊಳಗೆ ದೊಡ್ಡ ರಾಜ ಯಾರೋ ಮಳೆ ರಾಜ.
ಹೌದು. ಪರಿರಾಜ್ಯ.
ಅವ ಬಂದ್ ಇವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಒಂದ್ ಸ್ವಲ್ಪ ಅಡಚಣೆ ಆಗ್ಯದ.
ಹೌದು.
ಇದ್ರೊಳಗೆ ನೀವತ್ತೊಂದ್ ಜರ ಗವಳಿ ಮಾಡ್ರಿ ಅಂದ್ರ ತೀರಾ ಇವತ್ತಿನ ದಿವಸ ಹೆಂಗ ಆಕೈತಿ ಅಂತ ಕೇಳಿದ್ರ,
ಏನ್ ಹಾಕದ್ರಿ ಸರ್ ಮಾತಾ?
ಪಾಪದಿಂದ ಗಳಿಸಿರ್ತಕ್ಕಂಥ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆಂದು ಸಲ್ಲದು ಅಂತ ಹೇಳ್ಯಾರ ಹಿಂದಿನವರು ಹಿರಿಯರು.
ಹೌದು ಹೌದು ಹೌದು. ಹಿರಿಯರು ಹೇಳ್ಯಾರ.
ಹಂಗ ನಾವು ಇವತ್ತಿನ ದಿವಸ ಲಕ್ಷ್ಮೀದೇವಿ ಮಂದಿರಕ್ಕೆ ಬಂದ ನೀವು ಪಾ ಬಹಳ ಕಷ್ಟದಿಂದ ಕೂಡಿಸಿರ್ತಕ್ಕಂಥ ಹಣ ನಾವು ಕೆಲಸ ಮಾಡಿದ್ರೆ ಮಾಡ್ಲಾರ್ದೆ ಓದೇವಪ್ಪ ಅಂತಂದ್ರ ನಮಗೂ ಕೂಡ ಬೇರನ್ನ ದಕ್ಕುದಿಲ್ಲ.
ಬಂದ ಹಾ ಮೈಗೆ ಹತ್ತೋದಿಲ್ಲ ಅದು.
ಒಂದು ಹತ್ತು ನಿಮಿಷ, ಒಂದು ಐದೇ ನಿಮಿಷ ಬಹಳ ಶಾಂತತೆ ನೀವು ಕಾಪಾಡಿದ್ರಿ ಅಂದ್ರ
ಶಾಂತತೆ. ಗಾಪ್ರಿ ಹೆಣ್ಮಕ್ಳು ಗಾಪ್ರಿ.
ನಮಗೂ ಕೂಡ ಬಹಳ ಆನಂದ ಆಕ್ಕದಂತಕ್ಕಂಥ ಮಾತನ್ನು ಹೇಳಿ ಬೀರಣ್ಣ ಬಹಳ ಒಳ್ಳೆ ಮಾತ, ಬಹಳ ಗರದಿ ನಡೆದ ಹಾಡಿಕೆ.
ಹೇಳಿ. ಏನ್ ಹತ್ರಿ? ಹೌದು. ಏ ಗರದಿ ಅಗದಿ ಅಸಲು ಡೊಳ್ಳಿನ ಹಾಡಿಕೆ.
ಇವತ್ತಿನ ದಿವಸ ಹಾಡಿಕೆ ಅಂದ್ರೆ ಹೆಂಗಾಗ್ಯದ ಗೊತ್ತೈತೇನು?
ಹಾಡಿಕೆ ಅಂದ್ರೆ ಏನಾಗ್ಯದಪ್ಪ?
ಇವತ್ತಿನ ಹಾಡಿಕೆ ಪ್ರಸಂಗ ಹಾಡಿಕೆ ಹೆಂಗ್ ನಡೆದವು ಅಂತ ಕೇಳಿದ್ರ, ನಸುಲಲ್ಲಿ ಈ ಬುತ್ತಿ ಕಿಸೆಯಲ್ಲಿ ಕತ್ತರಿ,
ಹೆಂಗ ನಡೆದಾವ ಹಾಡಿಕೆ? ಹೌದಾ?
ಏನಾಗ್ಯದ?
ಏನಾಗ್ಯದ? ನಸುಲಲ್ಲಿ ಬತ್ತಿ ಕಿಶಾಗ ಕತ್ರಿ.
ನಸೂಲಲ್ಲಿ ವಿಭೂತಿ, ಕಿಸೆಯಲ್ಲಿ ಕತ್ತರಿ, ಬಾಯಿ ಒಳಗ ಶಿವಮಂತ್ರ, ಮನದೊಳಗ ಕುತಂತ್ರ, ಅಕ್ಕಿ ಒಳಗ ಆಸೆ, ನಂಟದೊಳಗ ಪ್ರೀತಿ ಬ್ಯಾಡಂದ ನಮ್ಮ ಮಹಾಲಿಂಗರಾಯರು ತಡಿಯಪ್ಪಮರಾಯರು ಹೇಳ್ಯಾರ.
ಹೌದು. ಕುತಂತ್ರ. ಹೌದು, ಆಸೆ. ಹೌದಾ?
ಇವತ್ತಿನ ಹಾಡ್ಕಿದ್ ಹೆಂಗಾಗ್ಯದ ಅಂತ ಕೇಳಿದ್ರ, ಬಹಳ ತತ್ವದ ನಾಡ, ಬಹಳ ಇವತ್ತಿನ ದಿವಸ ಇಂಡಿ ತಾಲೂಕಂದ್ರೆ ಇದು ಕಲಾವಿದರ ನಾಡ, ಇದು ಪುಣ್ಯ ಕ್ಷೇತ್ರ.
ಏನಾಗ್ಯದಪ್ಪ? ಹೌದು, ಐತಿ. ಹೌದು
ಕಲೆಗಳ ನಾಡಂದ್ರು, ಕಲೆಗಳ ಬೀಡಂದ್ರು, ಕಲೆಗಳ ತವರೂರಂದ್ರು.
ಹೌದು.
ಈ ಕಲೆಗಳ ತವರೂರಿನಲ್ಲಿ ನಮ್ಮ
ಏನಾಕದ? ಪಾಲಿಕೆ ಬರ್ಲಾತ ಗಾಪ್ರಿ ಹೆಣ್ಮಕ್ಳು.
ಅಂದ್ರೆ ಮಾತಾಡ್ ಬೇಡತ್ತೀರಿ. ನಾ ಮೊದಲೇ ಹೇಳಿನ್ರಿ, ಕೇವಲ ಒಂದ್ ಐದು ನಿಮಿಷ ಅಂತ ಹೇಳೇ ಸ್ಟಾರ್ಟ್ ಮಾಡೀನ್ರಿ.
ಪಾಲಿಕೆ ಬರ್ಲಾತಾವ್ರಿ. ಪಾಲಿಕೆ ಪಾಲಿಕೆ ಬಂದಂದ್ರ ಜಾತ್ರೆ.
ಒಂದು
ಹಾ,
ನಮ್ಮ ಲಕ್ಷ್ಮೀದೇವಿ ಸನ್ನಿಧಾನದೊಳಗ ಅಂಗಳದಲ್ಲಿ ಕೀಪ್ಯಾಡ್ ಸೆಟ್ ಯಾರ್ದು ಕಳ್ಕೊಂಡಿರಿ ನೋಡ್ರಿ, ಇಲ್ಲಿ ನಮ್ಮ ಒಬ್ಬ ಹಿರಿಯರ ಕಡೆ ಸಿಕ್ಕದ ಕೀಪ್ಯಾಡ್ ಸೆಟ್ ಮೊಬೈಲ್ ಐತಿ.
ನಂದು ತೊಂಬರ್ರಿ.
ಯಾರಾದ್ರೂ ಕಳ್ಕೊಂಡಿದ್ರಿ ಅಂದ್ರೆ ಇಲ್ಲಿ ಐತಿ, ಬಂದು ಒಯ್ಬೇಕಂತಕ್ಕಂಥ ವಿನಂತಿ ಮಾತನ್ನ ಹೇಳಿ,
ಹೌದು, ನಂಬರ್ ಹಾ ಆಯ್ತು,
ಅದಕ್ಕ ಬಿರನ್ನ
ಧನ್ಯವಾದಗಳು.
ಆ ಸಿಕ್ಕಿರ್ತಕ್ಕಂಥ ವಸ್ತುವನ್ನ ಒಯ್ಯೋದು ಬಿಡು ಬಿರನ್ನ, ಕದ್ದ ಸಹಿತ ಒಯ್ಯೋರು ಬಹಳ ಮಂದಿ ಇದಾರ ಜಗತ್ತಿನೊಳಗ.
ಹೌದು, ಹಾ ರೀ. ಏ ರಗಡದಾರ.
ಕರೆ ಪುಣ್ಯಕ್ಷೇತ್ರ ಇಂಡಿ ತಾಲೂಕಿನಾಗ ಲಚ್ಚಾನ ಗ್ರಾಮದಾಗ ಒಂದು ಮೊಬೈಲ್ ಸಿಕ್ಕೈತಪ್ಪ ಅಂತಂದ್ರ ಅದು ಎಲ್ಲಿ ಕೇಳಿದ್ರ ಮೈಕಿನ ತನ ಬಂದು ಹೇಳಿ ಕೊಟ್ಟಾರಪ್ಪ ಅಂದ್ರೆ ಇದು ದೊಡ್ಡ ಬಹಳ ದೊಡ್ಡ ಗುಣ ಅದ.
ಹೌದು. ಎಲ್ರಿ ಹೇಳಿ. ಹೌದು
ಇವ್ರಿಗೆಲ್ಲರೂ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕ್ರಿ, ದೊಡ್ಡ ಮನಸ್ಸಿನಿಂದ ಕೊಟ್ಟಿರ್ತಕ್ಕ
ಹೌದು. ನಮ್ಮ ಕಡೆ ಆ ಕಡೆ ಒಂದು ಬುತ್ತಿ ಪಡ ಬಿದ್ರೆ ಹೋಯ್ತಾವ್ ಹೋಯ್ತಾವ್.
ಹೋಯ್ತಾವ್. ಅದಕ್ಕ ಇವತ್ತು ಲಕ್ಷ್ಮಣ್ ಮಾಸ್ತರ್ ಪರಿಸ್ಥಿತಿ ಹೆಂಗಾಗ್ಯದ ಗುರ್ತೈತೇನ್ ಬೀರಣ್ಣ?
ಏನಾಗ್ಯದ ಪರಿಸ್ಥಿತಿ ಮಾಸ್ತರ್ದು?
ಲಕ್ಷ್ಮಣ್ ಮಾಸ್ತರ್ ಪರಿಸ್ಥಿತಿ ಹೆಂಗಾಗ್ಯದ ಅಂತ ಕೇಳಿದ್ರ, ಅಲ್ಪನಿಗೆ ಐಶ್ವರ್ಯ ಬಂದಾಗ ಹುಚ್ಚಿ ಮಧ್ಯರಾತ್ರಿ ಕೊಡಿ ಹಿಡಿತತ್ತ ಅದು ಹುಚ್ಚಿ.
ಏನಾಗ್ಯದಪ್ಪ? ಹೌದಾ?
ನಾ ಪೈಲ ಸಂಧಿ ಹೆಂಗಂತ ಕೇಳಿದ್ರ,
ಏ ಬಾಳ ಕಿಮ್ಮತ್ ಕೊಟ್ಟಿದ್ದೆವು.
ದೇಶ ಸೇವೆ ಮಾಡುವುದಂದ್ರ ಈಶ ಸೇವೆ ಅಂತ ಹೇಳ್ಯಾರ ತಿಳಿದವರು.
ಹೌದು, ತಿಳಿದವ್ರು.
ಇವತ್ತಿನ ದಿವಸ ದೇಶದ ಒಂದು ಸೇವೆದೊಳಗ ಅದಾನ.
ಹೌದಾ?
ಪುಣ್ಯ ಭೂಮಿ ಭಾರತವಾಗಿರ್ತಕ್ಕಂಥ ಇದೇ ಭಾರತ ಭೂಮಿ ಒಳಗ ಜನ್ಮತ್ತಿ, ಅದು ವಿಶೇಷವಾಗಿರ್ತಕ್ಕಂಥ ವಿಜಯಪುರ ಜಿಲ್ಲಾದೊಳಗೆ ಜನ್ಮತ್ತಿ, ಅದು ವಿಶೇಷ ಇಂಡಿ ತಾಲೂಕಿನಾಗ ಜನ್ಮತ್ತಿ.
ಹೌದು ಹೌದು ಹೌದಾ?
ಈ ನಮ್ಮ ದೇಶದ ಒಂದು ವೃತ್ತಿಯಲ್ಲಿ ಪೊಲೀಸ್ ಸಿಬ್ಬಂದಿ ಒಳಗೆ ಕೆಲಸ ಮಾಡ್ತಾನ ಮಾಸ್ತರ್ ಅಂದ್ರ ದೇಶ ಸೇವೆ ಅಂದ್ರ ಈಶ ಸೇವೆ ಅಂತ ತಿಳಿದವ್ರು ಹೇಳ್ಯಾರ.
ಹೌದು ಹೌದು, ಹೇಳ್ಯಾರ ಪರಮಾತ್ಮ
ಈಶ ಅಂದ್ರೇನು? ಪರಮಾತ್ಮ. ಅಂತ ಸೇವಾದೊಳಗ ನಮ್ಮ ಮಾಸ್ತರ್ ದಾನಂತ ಹೇಳಿ ನಮ್ಮ ಮಾಸ್ತರ್ನ ಕೊಳ್ಳಾಗ ಒಂದು ಹೂವಿನಾರ್ನ ಹಾಕಕ್ ಹೋದ್ರ ನಮ್ಮ ಮಾಸ್ತರ್ಗೆ ಹೆಂಗಾಗ್ಯದ ಗೊತ್ತದೇನು?
ಹೇಳಿ. ಹೌದು.
ಹಂಗ ಬರೋಣ.
ಹೌದು.
ನಮ್ಮ ಮಾಸ್ತರ್ಗೆ ಹೆಂಗಾಗ್ಯದ ಗೊತ್ತೈತೇನು?
ಏನಾಗ್ಯದಪ್ಪ?
ಅದಕ್ಕೆ ಹಿಂದಿನ ದಿನಮಾನದಾಗ ಮನವಿ ಮುತ್ಯಾರು ಹೇಳಿದ್ರು, ಮುತ್ತಿನ ಬೆಲೆ ಮುತ್ತಗಾರನ ಬಲ್ಲ ಕತ್ತಿ ಕಾಯ ಎಂದೂ ಬರುದಿಲ್ಲ ಅಂತ ಹೇಳಿ.
ಏನಂತ ಹೇಳಿದ್ರು? ಹೌದಾ? ಕತ್ತಿ ಕೈಯಾಗ ಎಂದು ತಿಳಿದಿಲ್ಲ ಅಂತ ಹೇಳ್ಯಾರ.
ಎಂದೂ ಬರುದಿಲ್ಲ.
ಹೌದು.
ಕಾರುಣಿ ಹಬ್ಬ ಎತ್ತಿಗೆ ಒಪ್ಪುವುದಕ್ಕರ ಎಂದೂ ಕತ್ತಿಗೆ ಒಪ್ಪುವುದಿಲ್ಲ ಅಂತ ಹೇಳ್ಯಾರ ಅವರು.
ಹೌದಾ?
ಇಂದು ನಮ್ಮ ಮಾಸ್ತರ್ಗೆ ಹೆಂಗಾಗ್ಯದ ಗೊತ್ತದೇನು?
ಏನಾಗ್ಯದ?
ನೀವೆಲ್ಲರೂ ದೈವದವ್ರು ವಿಚಾರ ಮಾಡ್ರಿ ಬಂಧುಗಳೇ.
ವಿಚಾರ ಮಾಡ್ರಿ, ಸೈಲೆಂಟ್ ಆರಿ.
ವಿಜಯಪುರ ಜಿಲ್ಲಾಕ್ಕ ಶರಣರ ನಾಡು ಅಂತೇಳಿ ಕರೆದ್ರು.
ಏ ಕರೆದಾರ.
ವಿಜಯಪುರ ಜಿಲ್ಲಾದಿಂದ ಮಹಾರಾಷ್ಟ್ರ ಮಿರಜಕ ಸಾಂಗ್ಲಿಗೆ ಬಾಳ ಪೇಷಂಟ್ಗಳು ಬರ್ತಾವ.
ಏ ಬರ್ತಾವ ದವಾಖಾನಿ.
ಈ ಜಿಲ್ಲೆಯಿಂದ ಬಸ್ ಆ ಜಿಲ್ಲೆಗೆ ಬಂದ್ರೆ ಏನು ಬರ್ದಾರ?
ಏನತ್ತ?
ಶರಣರ ನಾಡಿನಿಂದ ವೈದ್ಯರ ನಾಡಿಗೆ ಅಂತೇಳಿ ಬಸ್ಸಿನ ಮೇಲೆ ಬರ್ದಾರ.
ಏ ಬರ್ದಾರ.
ಯಾವ ನಾಡಿನಿಂದ?
ಯಾವ ನಾಡಿನಿಂದ?
ಶರಣರ ನಾಡಿನಿಂದ ವೈದ್ಯರ ನಾಡಿಗೆ ಅಂತೇಳಿ ಬರ್ದಾರ.
ಹೌದಾ?
ಕರೆ ಶರಣರ ನಾಡತ್ತೇಳಿ ಆ ನಾಡಿಗೆ ಅನ್ಲಿಲ್ಲ.
ಏ ಅಂದಿಲ್ಲ.
ಈ ಶರಣರ ನಾಡದ ಹುಚ್ಚಿ ಹುಚ್ಚಿಗೆ ಏನಾಗ್ಯದ ಗೊತ್ತದೇನು?
ಏನಾಗ್ಯದಪ್ಪ ಮಾಸ್ತರ್?
ಬಹಳ ದಿನಕ್ಕೆ ಪೊಲೀಸ್ ಆದ ಕೂಡಲೇ ಸಣ್ಣವದಂತ ತಮ್ಮ ವಯಸ್ಸಿನಿಂದ ಏನೋ ಮನ್ಯಾಗ ಸಣ್ಣವಿದ್ರು ಕೂಡ ನಾಲ್ಕು ಅಕ್ಷರ ಕಲ್ತು ಎಜುಕೇಟೆಡ್ ಮನುಷ್ಯ ಅದಾನ.
ಹಾ ಹಾ ಹೌದು.
ಎಜುಕೇಟೆಡ್ ಇರೋದ್ರಿಂದ ಅದೇ ಒಂದು ಬೆಲೆ, ಅದೇ ಡಿಮಾಂಡ್ ಒಳಗ ಹತ್ತಾರು ಮಂದಿ ಗೆಳೆಯರು ಇರ್ತಾರ.
ಹೌದು. ಹೌದಾ?
ಆ ಪೊಲೀಸ್ ಸಿಬ್ಬಂದಿ ಒಳಗ ನಾ ಹಿಂಗ ಹವಾ ಮಾಡ್ಕೊಂಡು ಇಂಡಿ ತಾಲೂಕಿನಾಗ ಬೆಳೆಸಿ ಮಾತಾಡಿದಕರ ಈ ಇಂಡಿ ತಾಲೂಕು ಏನ್ ಅನ್ನೋದೇ ಗುರುತಿಲ್ಲ ಹುಚ್ಚಿಗೆ.
ಹೌದು.
ಈ ಇಂಡಿ ತಾಲೂಕಿನೊಳಗ ಪಂಚಮಸಾಲಿ ಸಮಾಜದ ಹುಟ್ಟಿ ಬಂದ್ರು ಯಾರು?
ಯಾರು ಹುಟ್ಟಿ ಬಂದ್ರಪ್ಪ?
ಜೇವೂರು ಚನ್ನಬಸಪ್ಪಗೌಡ ಹುಟ್ಟಿ ಬಂದ್ರು.
ಹೌದು ಹೌದು.
ಸಾಕ್ಷಾತ್ ಮಾಳಿಂಗರಾಯ ಮಲ್ಕೊಂಡಾಗ ಬಂದು ಮಾತಾಡಿದ.
ಹೌದಾ?
ಯಾರಿಗೆ?
ಯಾರಿಗೆ?
ಚನ್ನಬಸಪ್ಪ ಗೌಡ್ರಿಗೆ.
ಹೌದಪ್ಪ, ಹೌದು.
ಇದೇ ಇಂಡಿ ತಾಲೂಕ.
ಹೌದು.
ಏನಾಗ್ಯದ್ರಿ? ಪಾಲಿಕೆ ಬರ್ಲಕತ್ತ ಮಂಗಳಾರತಿ ಮಾಡ್ಬೇಕಾ? ಹಾ ಹಾ, ಮಂಗಳಾರತಿ ಮಾಡೋದ್ ಬೇಡ, ಮಾತಾಡೋದ್ ಬೇಡ, ಹಾಡೋದ್ ಮಾಡ್ಬೇಕು. ಅದೇ ಈಗ ನಾವೇನ್ ಮಾಡ್ಬೇಕು? ಹಾಡನ್ ಏನ್ ಬಿಡನ್ರಿ?
ಹಾ,
ಆ ಕಡ್ದಾಗ ಈ ಕಡೆ, ಈ ಕಡ್ದಾಗ ಆ ಕಡೆ ಚಂತನ ದಿಮ್ ಕಿತ್ತ ಧರ್ಮ ಅದೇನ್ ಹೇಳ್ರಿ ನಿಮ್ಮಲ್ಲಿ?
ಇಲ್ಲ ಹಂಗ ಹೇಳ್ರಲ್ಲ. ಏ ಬಿಡ ಬಿಡ ಅಂದ್ರ ಮನ್ಯಾಗ ಹೆಂಡ್ರಿ ಮಾತಾಡ್ಸ್ರ ಮಾತಾಡ್ಸ್ರ.
ಇಲ್ಲ, ಮಾತಾಡೋದ್ ಮಾತಾಡ್ರಿ, ನಮಗ್ ಚಂದರ ಹೇಳ್ರಿ. ಬಂದ್ ಏ ಏ ಅಂದ್ರ ನಮಗ್ ಏನ್ ತಿಳಿಬೇಕು?
ಏ
ಇಪ್ಪತ್ತು ಸಲ ದಿಮ್ ಕಿತ್ತದ ಆಗಲ್ರಿ. ಇನ್ನ ಎಟತನ ದೇವ್ರ ಬರ್ತದ ಅಟತನ ಹಾಡ್ತೇವ್, ಮಂಗಳಾರತಿ ಮಾಡ್ತೇವ್. ಅಲ್ಲಿದೊಮ್ಮೆ ಇಲ್ಲಿ, ಇಲ್ಲಿದೊಮ್ಮೆ ಅಲ್ಲಿ ಚಂತನ ದಿಮ್ ಕಿತ್ತಾಡನೇನ್ ನಾವು? ಇಲ್ಲ, ದಿಮ್ ಹಿಂದಿಟ್ಟಿದೆ ಇಲ್ಲ. ಒಂದ್ ಸಲ ಪೂಜೆ ಮಾಡಿಟ್ರೆ ದಿಮ್ ಕಿತ್ತಬಾರ್ದ್ರಿ ಕಾಕ. ಆದ್ರೂ ಮಳಿ ಬಂದದ ಕಿತ್ತಿದೇವ್ ನಾವು.
ಆಯ್ತು ಆಯ್ತು ಅವ್ರಿ, ಅಲ್ಲಿ ಹಾಡ್ತೇವ್ರಿ, ಹಾಡ್ತೇವೆ ಹಾಡ್ತೇವ್ರಿ.
ಏ ಇರ್ಲಲ್ರಿ, ಈಗ ಬಿಟ್ಟು ಬಿಡ್ತೇವೆ ನಾವು, ಹಾಡಿಸ್ರಿ ಅವ್ರಿಗೆ. ನಮ್ದೇನ್ ಹರಕಿ ಹೊತ್ತೇವನ್ರಿ ಇಷ್ಟೆಲ್ಲ ಮಾತಾಡ್ಬೇಕಿಟ್ಟು ಹಾಡ್ಬೇಕಂತೇಳಿ. ಹ
ಕೊಟ್ಟೋಗ್ಯಾರ ಎರಡು ಕಣ್ಣ.
ಆ ಬೇನೂರ್ ಮಾಸ್ತರ್ಗೆ ಏನಾಗ್ಯದ ಅಂತ ಕೇಳಿದ್ರ, ಹೋತಿಗೆ ಮಳ ಉದ್ದು ಕೋಡ್ ಬಂದವ, ಅಳಗವಾಡಿ ಹುಲಿ ಜೊತೆ ನಾನು ಆಗ್ತೀನಿ ಅಂತ ಟೈಟಲ್ ಇದನ್ನೇ ಇಡ್ಬೇಕು ತಮ್ಮ.
ಏನಾಗ್ಯದ? ಹ್ಞೂ ಹ್ಞೂ ಹ್ಞೂ
ನಾಳೆ ಹೋಗಿ ಮನ್ಯಾಗ ನೀವೇನ್ ವಿಡಿಯೋ ಹಾಕ್ತೀರಲ್ಲ, ಇದಕ್ಕೆ ಟೈಟಲ್ ಹಚ್ಚಿಗ್ರೆ ಒಂದ್ ಕಡೆ ಲಕ್ಷ್ಮಣ್ ಮಾಸ್ತರ್ ಫೋಟೋ, ಒಂದ್ ಕಡೆ ಹನುಮಂತ ಮಾಸ್ತರ್ ಫೋಟೋ.
ಇಲ್ಲ ಹೊಂತಿಗೆ ಎಲ್ಲಿ ಗೊತ್ತದ್ರಿ? ಹೌದು. ಹಾ
ಹೋತಿಗೆ ಮಳ ಉದ್ದು ಕೋಡ್ ಬಂದವತ್ತ ಹೇಳಿ ನಾನು ಹುಲಿ ಜೊತೆ ಆಗ್ತೀನಿ ಅಂತ ಹೋತ.
ಹೇಳಿ. ಹೌದು ಹೋತ.
ಎಂದರೆ ಅದಿತ್ತು ಹುಲಿ ಜೊತೆ ಮಾನ ಕೊಟ್ಟಿದ್ದ ಮಾಸ್ತರ್ ಮಾನ ತಗೊಂಡು ಮಾನ ಉಳಿಸ್ಕೊಂಡು ಮಾನ ಕೊಟ್ಟು ಮಾನ ತಗೊಂಡು ಹೋಗು.
ಏ ಹಂಗ ಹೆಂಗ? ಹೌದಾ? ಕಿಮ್ಮತ್ ಕೊಟ್ಟು.
ಇದು ಯಾವ ನಾಡ, ಯಾವ ಜಿಲ್ಲೆ, ನಾ ಎಲ್ಲಿ ಹುಟ್ಟಿನಿ, ಎಂತ ಪುಣ್ಯಾತ್ಮರ ತುಳಿದಿರ್ತಕ್ಕಂಥ ಭೂಮಿಯೊಳಗೆ ಹುಟ್ಟೇನಿ.
ಹೌದು.
ಲಚ್ಚಾನ ಗ್ರಾಮಕ್ಕೆ ಭಂಡಾರ ಕೊಟ್ಟಿದ್ರು, ಅಲ್ಲಿ ಸಿದ್ಧಲಿಂಗ ಮುತ್ತಾರದನ್ನ ಬಹಳ ಮಾತಾಡಿದ್ದೆ, ಅದನ್ನೇ ಭಂಡಾರ ಹಾಳಿ ನನಗೆ ಇಲ್ಲಿ ಕೊಟ್ರು. ಈ ಸರ್ವಿ ಮಾತು ಬೇಡ, ನಿನ್ನ ಕೆಪಾಸಿಟಿ ಇವತ್ತಿನ ದಿವಸ ನೀರೇ ತಿಳಿದು ಹೋಗೋದಿತ್ತು.
ಹಾ
ಖರೆ ನಿನ್ನ ಭೋಗ ನಿನ್ನ ಟೈಮ್ ಬಹಳ ಚಲೋ ಅದ ಮಾಸ್ತರ, ಬಹಳ ಚಲೋ ಅದತ್ತೆ.
ಹೌದು
ಮಳೆರಾಜ ಬಂದು ನಿನಗೆ ಕಾಪಾಡ್ಯಾನ ಇವತ್ತು. ಕರೆ ಕರೆ ದೈವದ ಕೈ ಎತ್ತಿ ಹೇಳದ ಮಾತ.
ಹೌದಾ? ಇಲ್ಲ
ಏನ್ ಹೇಳಕತ್ತಿ ಹುಚ್ಚಿ?
ಇಲ್ಲ ಅಂದ್ರೆ ಏಕ ಬಾರ ಪಂಚಿಸ್ ತುಕಡ.
ಇಲ್ಲ, ಮನ್ಯಾಗ ಹೆಣ್ಮಕ್ಳು ಜಗಳಾಡಿದ್ರತ್ತ, ಬಾಂಡೆ ಹಂಗ ಹಂಗ ತುಂಬ ಬಿದ್ದಿದ್ವತ್ತ.
ಹ್ಞೂ
ಅತ್ತಿ ಮತ್ತೊಂದು ಗಳಿಗೆ ಓಣ್ಯಾಗ ಮತ್ತೊಬ್ಬರ ಮನೆಗೆ ಹೋಗಿ ಬರೋದಕ್ಕ ಮಂಚ ಮುರಿದಿತ್ತತ್ತ.
ಹ್ಞೂ ಹ್ಞೂ
ಏ ಹುಚ್ಚಿ, ನೀ ಯಾರ? ನೀ ಶಿವಸ್ಥಾನದಾಗ ಒಬ್ಬ ಮಾಸ್ತರ್ ಅದಿ, ನಿನ್ನ ಬಾಯಿ ಒಳಗೆ ಎಂತ ಮಾತು ಬರಬೇಕು?
ಇಲ್ರಿ. ಇವ್ ಕಲ್ಲ.
ಇದೇ ವಿಜಯಪುರ ಜಿಲ್ಲಾದಾಗ, ಇದೇ ಬಸವನ ಬಾಗೇವಾಡಿ ತಾಲೂಕಿನಾಗ ಬಸವನ ಬಾಗೇವಾಡಿಯಲ್ಲಿ ತಂದೆ ಊರು, ಇಂಗಳೇಶ್ವರ ತಾಯಿ ಊರು.
ಹೌದು.
ಕಲ್ಯಾಣ ಪಟ್ಟಣದೊಳಗ ಅನ್ನ ಬಸವಣ್ಣ ಬೆಳಗಿನ ಜಾವಕ್ಕ ಸಮಗಾರ ಹರಳಯ್ಯ ಶರಣಾರ್ಥಿ ಅಂದದ್ದಕ್ಕಾಗಿ ಹೊಳ್ಳಿ ಶರಣು ಶರಣಾರ್ಥಿ ಅಂದಾನ ಅಣ್ಣ ಬಸವಣ್ಣ.
ಹೌದಾ? ಹೌದು. ಅಣ್ಣ ಬಸವಣ್ಣ. ಹೌದಾ?
ಶರಣು ಶರಣಾರ್ಥಿ ಅಂದದ್ದಕ್ಕಾಗಿ ಸಮಗಾರ ಹರಳಯ್ಯ ತನ್ನ ತೊಡಿ ಚರ್ಮ ಬಲಕಿಂದು ಮಡದಿ ತೊಡಿ ಚರ್ಮ ಎಡಕಿಂದು ತೆಗೆದು ಚಮ್ಮಳಿಗೆ ಮಾಡಿ ಕಲ್ಯಾಣ ಪಟ್ಟಣಕ್ಕೆ ಊದು ಸುತ್ತ ಬಾರಿಸುತ್ತ ತಂದ್ರ ತನ್ನ ಮಂಡಿ ಮೇಲೆ ನನ್ನ ಪಾದದೊಳಗೆ ಹಾಕೋದಲ್ಲ, ಭಕ್ತರು ತಂದಿರ್ತಕ್ಕಂಥದ್ದು ನೀವು ತಂದಿರಪ್ಪ ಅಂತಂದ್ರೆ ನನ್ನ ಪಾದದೊಳಗೆ ಹಾಕೋದಲ್ಲ, ನನ್ನ ಮಂಡಿ ಮೇಲೆ ಇಟ್ಕೋತೀನಿ.
ಹೌದು. ಹೌದು. ಹೌದು.
ತಕ್ಕ ತೈ ಕಲ್ಯಾಣದೊಳಗೆ ಹೋದಿರ್ತಕ್ಕಂಥ ವಿಜಯಪುರ ಜಿಲ್ಲಾದ ಹುಚ್ಚಿದು.
ಹೌದಾ? ಎಂತ ನಾಡಿನೊಳಗೆ ಹುಟ್ಟಿ ಎಂತದ್ ಮಾತಾಡ್ಲಾಕತ್ತರಿ ಮಸ್ತರ್.
ಇಲ್ಲಿ ಹೆಣ್ಮಕ್ಳು, ಹಿರಿಯರು, ಪಂಡಿತರು ಎಲ್ಲ ಬಲ್ಲವ್ರದರ್ಥ ಗುರ್ತಿಲ್ದೆ ಹುಚ್ಚಿಗತ್ಲೆ ಯಾನ್ ಬೇಕಾದ್ರೆ ಮಾತಾಡಕ ಹತ್ತಿ ಬಿಡುದು.
ಅಟೆ
ಏನ ನಿನ್ನ ಬಾಯಾಗ ಮಾಳಿಂಗರಾಯ ಮಾಡಿದ ಪವಾಡ ಬತ್ತ, ಏನ ಬೀರದೇವ್ರು ಮಾಡಿದ ಪವಾಡ ಬತ್ತ, ಏನ ರೇವಣ ಸಿದ್ದೇಶ್ವರ ಮಾಡಿದ ಪವಾಡ ಬತ್ತ?
ಏನ್ ಅಮಾವಾಸ್ಯೆ ಮಾಡಿದ್ರ ಅರೇ ಕಲ್ಲಕ್ಕ ಇಲ್ಲ, ಅವ್ರು ಬರೇ ಕಲ್ಲಕ್ಕ ಮಲ್ಲಕ್ಕ ಕಲ್ಲ ಕಡವು ಕೊಟ್ಟರು, ಮಲ್ಲಕ್ಕ ದೋಸೆ ಕೊಟ್ಟರು, ಹಿಂಗ ನಾವು ಮಾಡ ಪೊಲೀಸ್ ನೌಕರಿಯರು ಯಾರು ಕೊಟ್ರು ತಿನ್ನ ಇವರಿಗೆ.
ಹೆಂಗೆ ಹೇಳೋಣ ಇದು? ಯಾನ್ ಯಾನ್ ಮಾಡ ಯಾನ್ ವಿಚಾರ ಮಾಡ್ರೆ ಕರೆಸಿ ಮಾಸ್ತರ್ಗೆ ಇದಕ್ಕ ಇದು ಮಾಸ್ತರ್ ಹೌದು, ಬೇಸ್ತಾರ ಐತಿದು.
ಇರ್ಲಿ, ದೊಡ್ಡ ದೊಡ್ಡ ಮಾಸ್ತರ್ ಅದ.
ಈ ವಡ್ಡಿ ಒಳಗೆ ಶಿವನ ಶಿವಸ್ಥಾನದಾಗ ಬಹಳ ಸತ್ಯದಿಂದ ದುಡಿದ್ರತ್ತ ಸೊನಾಳ್ ಹನುಮಂತಗೌಡರು ಗುಡಿ ಕಟ್ಕೊಂಡ್ರು.
ಏ ಗುಡಿ ಕಟ್ಟೆ ಸೊನ ಹನುಮಂತರಾಯ ಮ್ಯಾಗ
ಇದು ವಡ್ಡಿ ಒಳಗ ಸತ್ಯ ಸಂಘದಾಗ ಬಹಳ ಸತ್ಯದಿಂದ ದುಡಿದ್ರತ್ತ ಮಣಿಯು ಮತ್ತೆ ಚಟ್ಟಿ ಜಾತ್ರೆಗೆ ಪಲ್ಲಕ್ಕಿ ಸಂಗಟ ಬಟ್ಟೆ ತಗೊಂಡು ಗುಡಿ ಕಟ್ಟಿ ಕಳಸ ಇಟ್ಟುಕೊಂಡ್ರು.
ಹೌದು.
ನರನು ಹೋಗಿ ಹರನಾಗಬಲ್ಲ, ಮನುಷ್ಯನು ಹೋಗಿ ಮಾದೇವನಾಗಬಲ್ಲ.
ಹೌದು.
ಇದು ಎದರೊಳಗದ? ಈ ಸತ್ಯ ಸಂಘದೊಳಗದ.
ಎದ್ರಾಗದ.
ಇದು ಹೆಂಗ್ ಮಾಡಕತ್ತಾರ ಗುರ್ತದೇನು?
ಏನ್ ಮಾಡತ್ತಾರ ಸರ್?
ಆರ್ಕೆಸ್ಟ್ರಾದವ್ರ ಜಾನಪದವ್ರು ಬಂದ್ ಎಲ್ಲ ಗೌಳಿ ಮಾಡಿ ಹೋಗ್ತಾರಲ್ಲ, ಹಂಗ ಮಾಡ್ಲಿಕ್ಕತ್ತದ.
ಹಂಗ ಮಾಡ್ಲಾಕತ್ತಾರ. ಹಂಗ ಮಾಡ್ಬ್ಯಾರ ಸೋರ್.
ಮಾಸ್ತರ, ನಿನಗೊಂದು ದಯ, ನಿನಗೊಂದು ಕರುಣೆ, ನಿನಗೊಂದು ಕ್ಷಮ, ನಿನಗೊಂದು ಪ್ರೀತಿಯಲ್ಲಿಂದ ಹೇಳ್ತೀನಿ, ಇದು ಕ್ಷಣಿಕವ.
ಹೌದು. ಕ್ಷಮ ಹೇಳ್ತೇವು. ಕ್ಷಣಿಕ
ಇದು ನೌಕರಿ ಆಗ್ಲಿ, ಐಶ್ವರ್ಯ ಆಗ್ಲಿ, ಸಿರಿತನ ಆಗ್ಲಿ, ಇದು ಮಧ್ಯಾಹ್ನದ ನೆಲ್ಲದ.
ಮಧ್ಯಾಹ್ನದನ್ನೆಲ್ಲ. ಹೌದು.
ನಿನಗೆ ಹೆಂಗಾಗ್ಯದ ಗೊತ್ತದೇನು?
ಏನಾಗ್ಯದ?
ನಡಿನೊಳಗ ಸೀರೆ ಹರಿಬಾರ್ದತ್ತ, ನಡಬಾರಕ ದೌಳತನ ಬರಬಾರ್ದತ್ತ ಹಿಂದಿನವ್ರು ಶಾಸ್ತ್ರ ಮಾಡಿರ್ತಾರ.
ಹೌದಾ?
ಹಂಗ ನಿನಗ ನಡಬಾರಕ ದೌಳತನ ಬಂದೈತಿ, ನಡಬಾರಕ ದೌಳತನ ಬಂದ್ ಇಟ್ಟು ಹಾರ್ಯಾಡ್ಲಿಕ್ಕತ್ತಿ ಕರೆ ಮತ್ತಾರು ಮುಂದಾರ ಹಾಡ್ಯಾರು ಕರೆ ಹನುಮಂತ ಮಾಸ್ತರ್ ಮುಂದೆ ಒಟ್ಟು ಹಾರ್ಯಾಡ್ಲಿಕ್ಕೆ ಹೋಗ್ಬೇಡ, ಸುಮ್ಮ ಜೋಲ್ ಕೊಚ್ಚಬೇಡ.
ಹೌದು. ಹಾ, ಹೌದು. ಖರೆ ಮಾತಾಡೋದು.
ಕರೆದ ಬೀಜ ನೀ ಬಿತ್ತಿ ಹೌದು ಅನ್ಸ್ಕೋ.
ಹೌದು ಅನ್ಸೋನು.
ನಾ ದೊಡ್ಡ ದಿನ, ನಾ ಶಾನೆ ದಿನ ದೈವದ ಕೈಯ ತಕ್ಕಡೆ ತೂಕ ಮಾಡ್ತಾರ.
ಹೌದು
ಸುಮ್ಮನೆ ನಿನಗ ನಾಲ್ಕು ಮಾತು ನೀ ಮಾತಾಡುದು, ನಿನಗ ನಾಲ್ಕು ಮಾತನಾಡು, ಸಮಯಗಳಿಗೆ ಮುಗಿಸಿ ಆರತಿಗೆ ಕೊಡ್ರಿ, ಉದನ್ ಕಟ್ಟಿ ಕೊಡ್ರಿ. ಮತ್ತೇನ್ ಹೇಳುದು? ಗಂಡ ಹೆಂಡರ ಜಗಳ ಉಂಡ ಮಣಗೊತ್ತನ ಹಾಡಿಕೆಯವ್ರ ಜಗಳ ಮಂಗಳಾರತಿ. ಮತ್ತೆ ಇದನ್ನೇ ಮಾಡಿ ರೊಕ್ಕ ಒಯ್ಯಕತ್ತೀವಿ ನಾವ.
ಹೌದು. ಅದಕ್ಕನೇ ಹಡ್ಕೆ ಡೊಳ್ಳಿನ ಹಡ್ಕೆ ಕಿಮ್ಮತ್ ಕಡಿಮೆ ಆಗೈತಿ.
ನಮ್ಮಲ್ಲಿ ಏನಾದ್ರು ಅಂತದ್ ಕರೆಯೋದು ಹುರುಳ.
ಹಾ,
ಸಿದ್ಧರು ಶರಣರು ಮಾಡಿರ್ತಕ್ಕಂಥ ಪವಾಡ ಹೇಳುದು ನಮ್ಮಲ್ಲಿ ಏನದ?
ಈಗ ನೋಡ್ರಿ, ಪರ್ಸು ಕೋಲಾರ ಮ್ಯೂಸಿಕ್ ಮೇಲಾರಿ ಬಂದ್ರ ಸಾವಿರ ಮಂದಿ ಕೂಡ್ತದ ಡೊಳ್ಳಿನ ಹಾಡಿಕೆ ಯಾರೋ ಕೂಡಲ್ರು.
ಯಾರ ಹೆಸರು ಹೇಳೋದು ಬ್ಯಾಡ ನಾವ, ಯಾರ ಹೆಸರು ಹೇಳೋದು ಬೇಡ, ಅವ್ರಿಗೆ ತಾನೇ ಗುರುತಾಗ್ತದೆ. ಇದು ಶರಣರು ಸಿದ್ಧರು ಇದೇ ಭೀಮಾ ನದಿಯೊಳಗೆ ಎಂತ ಕೆಲಸ ಆಗ್ಯದ ಗುರ್ತದೇನು ಬೀರಣ್ಣ?
ಏನಾಗ್ಯದ್ರಿ?
ಪತಿನಾಥ ಊರಿಗೆ ಹೋಗ್ಯಾನ, ಮಡದಿ ಮನಿಯೊಳಗದಾಳ.
ಹೌದು. ಅದ.
ಮೇಘರಾಜ ಬಂದು ಮಾಪೂರ್ ಬಂದದ.
ಹೌದು.
ಮಕ್ಕಳಿಗೆ ಕರ್ಕೊಂಡು ಬಣಿ ಮೇಲೆ ಇರಾಳ ಹೆಣ್ಣು ಮಗಳು.
ಏ ಏರ್ಯಾಳ.
ಬೆಳ್ಳ ಬೆಳಗನ ಹೊಲಿ ಒಳಗ ಬಣಿ ಬಂದದ.
ಹೌದು.
ಇದೇ ಪಡ್ನೋಡದ ಮುಂದೆ ಹೆಣ್ಣು ಮಗಳ ತೆಳಗಿಳಿದ ಕೂಡಲೇ ಬಣಿ ಹೊಡೆದ ಛಿದ್ರ ಆಗ್ಯದ.
ಹೌದು ಹೌದು.
ಪತಿವ್ರತ ಧರ್ಮ ಹೆಣ್ಣು ಮಗಳಲ್ಲಿ ಇತ್ತ ಇದೇ ಭೀಮಾ ಹೊಳೆಯಾಗ ಬಣಿ ಹೊಡೆದಿಲ್ಲ.
ಹೌದಾ?
ಇಂಥದ್ದೇನಾರ ಮಾತಾಡು.
ಮತ್ತ
ಇಷ್ಟೇ ಅಲ್ಲ, ಅಮೋಘ ಸಿದ್ಧನ ವರಪ್ರಸಾದದಿಂದ ಎಲ್ಲಿ ಕಕ್ಕಳ ಮೇಲೆ ನನಗೆ ಹುಡುಗ ಹೇಳಿದ್ದ, ಲಚ್ಚಾನ ಸಿದ್ಧಲಿಂಗ ಮಹಾರಾಜರದ ಹಿಂದೆ ಬಹಳ ವಿಷಯ ಮಾತಾಡ್ಯಾರ್ರಿ, ಅದಕ್ಕೆ ಅವ್ರಿಗೆ ಹೊಳೆ ಕೊಟ್ಟು ಕರ್ಸ್ಯಾರ ಅಂತೇಳಿ.
ಹೌದು. ಹೌದಾ? ಹಾ ಹಾ ಹಾ.
ಇವತ್ತವ್ರದ್ದು ನೆಲೆ ಏನದ, ಎಟ್ಟು ಲಚ್ಚಾನ ಸಿದ್ಧಲಿಂಗರದ ಮಾತಾಡೋರ್ದವ್ರು ನೋಡ್ಬೇಕಂತ ಬಂದಿದ್ದಕ್ಕರೆ ನನ್ನ ಭೋಗದೊಳಗಿಲ್ಲ.
ಇಲ್ಲ.
ಮಾಸ್ತರ್ ನೆನಪಿಟ್ಟುಕೋ, ಮೋರಮ್ಮಕ್ಕೆ ತೆಪ್ಪದಕರ ಕುರ್ಬಾನಿಗರ ಹನುಮಂತ ಮಾಸ್ತರ್ಗಳು ಬ್ಯಾಟ್ ಬಿದ್ದೇ ಬರ್ತದ, ಎಚ್ಚರದಿಂದ ನೆನಪಿಟ್ಕೊಂಡು ಕೆಲಸ ಮಾಡು.
ಹೌದು. ಗಡ್ಡ ಗಡ್ಡದ ಹೋತ ಕೊಯ್ದೇ ಬಿಡುದು.
ಅಮೋಘ ಸಿದ್ಧನ ವರಪ್ರಸಾದದಿಂದ ಎಲ್ಲಿ ಕಕ್ಕಲ ಮೇಲೆ ಧರ್ಮದಿಂದ ಪಂಚಾಲ ಬಡಿಗಾರ ಮನೆತನದೊಳಗ.
ಹೌದು. ಹಾ. ಹೌದು, ಯಾರು ಹುಟ್ಟಿ ಬಂದ್ರು?
ನಾಗಮ್ಮ ತಾಯಿ ಹೆಸರು, ಲಚ್ಚಪ್ಪ ತಂದೆ ಹೆಸರು.
ಹೌದಾ?
ಹನ್ನೆರಡು ವರ್ಷ ಸತಿಪತಿ ದಂಪತಿಗಳು ಮುತ್ಯಾಗ ನಡ್ಕೊಂಡದಕ್ಕಾಗಿ ಮುತ್ಯ ಆಶೀರ್ವಾದ ಮಾಡಿ ಜಗತ್ತು ಬೆಳಗು ಮಗ ಹುಟ್ಟಿ ಬರ್ತಾನಂತೆ.
ಹೌದಪ್ಪ, ಹೌದು.
ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದ್ರು?
ಇದೇ ಲಚ್ಚಾನ ಗ್ರಾಮದಲ್ಲಿ ನೆಲೆಸಿರತಕ್ಕಂಥ ಮುಗಳಕೋಡ ಗ್ರಾಮದ ಎಲ್ಲಾ ಲಿಂಗ ಮುತ್ಯಾನ ಗುರು ಬಂತನಾಳದ ಶಂಕರ್ಲಿಂಗನ ಶಿಶುಮಗನಾಗಿರ್ತಕ್ಕಂಥ ಲಚ್ಚಾನ ಸಿದ್ಧಲಿಂಗ ಜನ್ಮತ್ತಿ ಬಂದ.
ಹೌದಾ? ಹೌದು ಹೌದು ಹೌದು.
ಹುಟ್ಟಿ ಆರೇ ದಿನದಾಗ ಬೀರನ್ನ ತಾಯಿ ಹಡದ ಆರೇ ದಿನದೊಳಗ ಕೂಸಿಗೆ ಕರ್ಕೊಂಡು ಮಲಗ್ಯಾಳ.
ಹೊಟ್ಟಿ. ಹೌದು. ಹೌದು.
ಹಿರಿಯರು ಹೇಳ್ಯಾರಲ್ಲ, ಗಂಡನಿದ್ರ ಊಟ ಚಂದತ್ತ, ಮಕ್ಕಳಿದ್ರ ನಿದ್ದೆ ಚಂದತ್ತ.
ಏನತ್ತ? ಹೌದು.
ಹೇಳ್ಯಾರಿಲ್ಲ ಹೋಗ್ರ ಮಾತ.
ಹೇಳ್ಯಾರ.
ಇಂಥದ್ ಒಂದರ ಹೇಳಿ ನಿನ್ನ ಕೆಪಾಸಿಟಿ ಇತ್ತಂದ್ರ ಇದಕ್ಕೆ ಹೆಂಗಾಗ್ಯದ ಬರ್ತದ ಏನು?
ಹೇಳ್ರಿ. ಏನಾಗ್ಯದಪ್ಪ?
ಎಷ್ಟೋ ಜನ್ಮದ ಪುಣ್ಯ ತಟ್ಟಿ ಮಾನವಾಗಿ ಬಂದ ಹುಟ್ಟಿ ಕಾಲಹರಣ ಮಾಡಬೇಡ ಕತ್ತೆಯ ಹಂಗ.
ಹೌದು.
ಎಂಬತ್ನಾಲ್ಕು ಲಕ್ಷ ಅವನಿ ತಿರುಗಿ ಒಮ್ಮೆರೆ ಅದನ್ನ ಹಚ್ಚೋವರೆಗೆ ಕುದ್ದಲಗೇಡಿ ಕೂನ ಹಿಡಿಯೋ ಗುರುವಿನ ಗುಳ್ಳ ಕಟ್ಟೋ ಕೊರಳಾಗ.
ಹೌದಾ? ಹೌದು ಹೌದು.
ಹಿರಿಯರು ಹೇಳ್ಯಾರ ಕರೆ, ಇದಕ್ಕೆ ಗುರುತಿಲ್ಲ.
ಹೌದು.
ಮಾ ಏನಾಗ್ಯದ ಇದ್ರ ಹೆಂಗಾಗ್ಯದ ಗುರ್ತೈತೇನು?
ಏನಾಗ್ಯದ? ಏನಾಗ್ಯದ?
ಹರಿಯದ ಕಾಲಕ್ಕೆ ಹಾದರ ಮಾಡಿ ಮುಪ್ಪಿನ ಕಾಲಕ್ಕೆ ಗುರುವಿಗೆ ಕೂಡಿ ಮಂಗ್ಯ ಮನಸ್ಸಿಗೆ ಮಾನವತ್ ಕೊಟ್ಟು ಉರ್ದಾಡಿ ಊರಾಗ ಎಂತಿಂತವ್ರು ನೋಡಿ ಹೆಣ್ಣ ಮೈಮಾ ಪುರುಷರ ಮುಖ್ಯರ ಮಣ್ಣ.
ಹೌದು. ಮಣ್ಣ ಮಣ್ಣ.
ಹೆಂಗ ಸತ್ಯನ ಸುಳಿದ ಹೇಳಕತ್ತದ, ಏನ್ ಹೇಳಕತ್ತದ ಗುರ್ತೈತೇನ?
ಏ ಕರೆಯದಿದು. ಏನತ್ತ?
ಹಂದಿ ಗಾರ್ಡನ್ದಾಗ ನ್ಯಾಯ ಬಗೆಹರಿಸ್ರು. ಓ ಹಂದಿ ಎಲ್ಲಿ ಮುಗಿದದ ಯಾವಾರ?
ಹಂದಿ
ನಿನ್ ಕೆಪಾಸಿಟಿ ಇತ್ತಾರ ಮಾತಾಡಿ ಇಂತಾವ್ ಗುರ್ತಾಗ್ತದ.
ನಿಮಗ ನಿಮಗೊಂದು ಅಂದ್ರೆ
ತೂಕದ ಮಾತು ಮಾತಾಡು, ಪ್ರಮಾಣದ ಮಾತು ಮಾತಾಡು, ವೇದದ ಮಾತು ಮಾತಾಡು, ಗಾದೆ ಮಾತು ಮಾತಾಡು, ತತ್ವದ ಮಾತು ಮಾತಾಡು.
ಹೌದು.
ಅದಕ್ಕೆ ಹೇಳ್ಯಾರವರು, ಮಾನವಾಗಿ ಹುಟ್ಟಿದ ಮೇಲೆ ಒಳ್ಳೇದಾಗದು ಒಂದು ಇಲ್ಲ.
ಏನತ್ತ? ಹೌದು ಹೌದು ಹೌದು.
ಆ ಮಾನವಾಗಿ ಹುಟ್ಟಿದ ಮೇಲೆ ಒಳ್ಳೇದಾಗದು ಒಂದು ಇಲ್ಲ.
ಹೌದಾ? ಹೌದು.
ಹೆಂಗಾಗ್ಯದ ಅಂತ ಕೇಳಿದ್ರ, ಬೇಗು ಬಳಗ ಮಾಡಿ ರೋಗ ಹಚ್ಕೊಂಡ್ ಕುಂತ ದೊಡ್ಡ ರೋಗ.
ಏನಾಗಿದೆ? ಹೌದು, ದೊಡ್ಡ ರೋಗ.
ಯಾಳೇ ಬಂದಾಗ ಯಾರೂ ಇಲ್ಲ, ನಡೆದಿದೆಯಲ್ಲ ಹೋಗ.
ಹೌದೌದು. ಎಲ್ಲ ಹೋಗ.
ಯಮದೂತ ನಿನ್ನ ಕರ್ಕೊಂಡು ಹೋಗಿ ಕಂಬ ಕಟ್ಟಿ ಬಡಿವಾಗ ಬಾಗಿ ಉತ್ತರ ಎಲ್ಲ ಕೊಡ್ತಿ ಹೇಳ ಮ್ಯಾಗಿನ ಮಾದೇವಾಗ.
ಹೌದಾ?
ದೇವರ ಮುಂದೆ ಹಚ್ಚೋ ದೀಪ ನಾಶಾಗಿ ಹೋಗೋದು ಮಾಡಿದ ಪಾಪ.
ಪಾಪ ಪಾಪ.
ಹಿರಿಯರು ಹೇಳ್ಯಾರವರು, ದೇವರ ಮುಂದೆ ಹಚ್ಚೋ ದೀಪ ನಾಶಾಗಿ ಹೋಗೋದು ಮಾಡಿದ ಪಾಪ.
ಏ ಹೇಳ್ಯಾರ. ಹೌದು.
ಕುದ್ದಲಗೇಡಿ ಗುರುವಿನ ಗುಳ್ಳ ಕಟ್ಟೋ ಕೊರಳಾಗ.
ಕೊರಳಾಗ.
ವಿಜಯಪುರ ಜಿಲ್ಲಾದಾಗ ಶರಣರು ಹುಟ್ಟಿದ ಅದೇ ಜಾಗ.
ಹೌದು.
ಕನಕಾಲ ಶಿವನ ಕರ್ಕೊಂಡು ಜೋಡಿ ಜಾಡಿ ಹೊತ್ತು ಜಗ ತಿರುಗಾಡಿ ಕಸರಿ ಇಲ್ಲದ ಹೆಸರು ಮಾಡೋ ಡೊಳ್ಳಿನ ಹೊಡಿಕ್ಯಾಗ.
ಜಗ ಜಗ ತಿರುಗಾಡಿ. ಹೌದಾ?
ಹೆಂಗಾಗ್ಯದ ಗೊತ್ತೈತೇನು?
ಏನಾಗ್ಯದಪ್ಪ?
ಎಮ್ಮೆ ಡುಬ್ಬಿಗೆ ಜೂಲು ಹಚ್ಚಬಾರ್ದತ್ತ, ಎತ್ತಿನ ಕೊಳ್ಳಿಗೆ ಗುದ್ದಿ ಕಟ್ಟಬಾರ್ದತ್ತ.
ಹಾ, ಏನಾಗ್ಯದ?
ಹೆಂಗಾಗ್ಯದ? ಶೆಟ್ಗಾಲ ಎತ್ತಿನ ಸರ್ತಿ ಹೊಡಿಬಾರ್ದತ್ತ, ಮಾತುಗಾರ ಮಂತ್ರಗಾರ ಮನ್ಯಾಗ ಊಟ ಮಾಡಬಾರ್ದತ್ತ.
ಹೌದಾ? ಮಾಟಗಾರ ಮಂತ್ರ ಮನ್ಯಾಗ ಊಟ ಮಾಡಬಾರ್ದತ್ತ ಮಳೆ.
ಉಡ್ಕ್ಯಾಕಿ ಹ್ಯಾಂತಲ್ಲತ್ತ, ಬಿಟ್ಟಿ ಬಾಯಿ ಅಲ್ಲತ್ತ, ಬೆಕ್ಕ ಜೇನಿಗೆಲ್ಲತ್ತ, ಕ್ವಾಣ ಬಸವಣ್ಣಲ್ಲತ್ತ,
ಹೌದು, ಎರ್ಕೊಂಡವ್ರು ಬಟ್ಟಾಗ ಡೊಕ್ಕಂದ್ರ ಜಳಕಲ್ಲ
ಜಳಕಲ್ಲತ್ತ. ಇನ್ನೇನು ಬಹಳ ಮಾತಾಡಿದ್ರ ತಿಳ್ದಂಗ ಆಗ್ಯದ ತಮಗ.
ಜಕ್ಕ.
ಹುಡುಗೊಂದು ಮಾತು ಕೇಳ ನನಗ, ತಮ್ಮ ನನ್ನ ಮುದ್ದಿನ ತಮ್ಮಿದ್ದೀನಿ, ದೇಶದೊಂದು ಸೇವಾ ಮಾಡ್ತೀನಿ, ನನ್ನ ಭಾರತ ದೇಶದ ಮಣ್ಣ ಇಂಗ್ಲೆಂಡ್ ದೇಶದವ್ರು ಹೋಗಾಗ ಮೂರು ಬಗಸಿ ಮಣ್ಣು ಹೋದಾರ.
ಏನ್ ಕೇಳ್ಯಾರ ಸಾಹೇಬ್ರು? ಹೌದು, ಹೋದಾರ.
ಅವರಲ್ಲಿ ಕಾಜಿನ ಕಪಾಟ್ ಮಾಡಿ ಭಾರತ ದೇಶದ ಮಣ್ಣಂದ್ರ ಸಾಮಾನ್ಯ ಅಲ್ಲ ಅಂತೇಳಿ ಇನ್ನೂ ಪೂಜೆ ಮಾಡ್ತಾರ.
ಏ ಮಾಡ್ತಾರ, ಹಣಿಗೆ ಹಚ್ಕೋತಾರ, ಬೆಲೆ ಅದ.
ಈ ಈ ಮಣ್ಣಿಗೆ ಅಷ್ಟು ಬೆಲೆ ಅದ. ಇಪ್ಪತ್ತು ವರ್ಷ ರಾಜ್ಯ ಭಾರವನ್ನು ನಮ್ಮ ಕೈಯೊಳಗೆ ಕೊಟ್ಟು ಅವ್ರು ನಡೆಸಿದಂಗ ನಡೆಸ್ತಾರಿಲ್ಲ ಅಂತ ನೋಡ್ಬೇಕಂತ ನೋಡಿ ಕೊನೆಗೆ ತಾವು ಹೋಗೋ ಮುಂದೆ ಮೂರು ಬಗಸಿ ಮಣ್ಣು ಒಯ್ದು ಇಂಗ್ಲೆಂಡ್ ದೇಶದೊಳಗ ಕಾಜಿನ ಕಪಾಟ್ ಮಾಡಿ ಇಟ್ಟು ಸದ್ಯ ಪೂಜೆ ಮಾಡ್ತಾರ ನಮ್ಮ ಭಾರತ ದೇಶದ ಮಣ್ಣ.
ಹೌದು. ಏ ಮಾಡ್ತಾರ.
ನಾನಂದೆ ಎಷ್ಟು ಜನ್ಮದ ಪುಣ್ಯ ಐತಿ ಅಂಬಲ ಇಂಡಿ ತಾಲೂಕಿಗೆ ಇವತ್ತಿನ ದಿವಸ ಸಿದ್ದಮ್ಮಕ್ಕನ ಭಂಡಾರದಿಂದ ಇಂಡಿ ತಾಲೂಕಿನೊಳಗೆ ಬನ್ನಿ, ನನ್ನ ಜನ್ಮ ಸಫಲ ಆಯ್ತತ್ ನಾ ತಿಳ್ಕೊಂಡು ಅಗದಿ ಸೂಕ್ಷ್ಮ ಮಾತಾಡ್ದಕ್ರ ಮಾಸ್ತರ್ ಅನ್ನಕತ್ತನವ ಹೇಳುವಂತ ಹೇಳಂದ ಏನೇನೋ ಅಂದ ಅನ್ಲಿ.
ಹೌದು. ಏನಪ್ಪ ಅದು? ಹಾ,
ಅದಕ್ಕ ಒಂದ್ ಮಾತು ಕೇಳೋಣವ. ಆ ಏನ್ ಕೇಳೋಣ ಗುರ್ತದೇನು ಬರೋಣ?
ಆಯ್ತಾಯ್ತು, ಓಕೆ ಓಕೆ ಅಣ್ಣ.
ಏ ಅದನ್ನು ಅವ್ರು ಹೇಳಂದ್ರೆ ಹೇಳೋಣ್ರಿ, ಬ್ಯಾಡ ಅಂದ್ರೆ ಬಿಡೋಣ್ರಿ. ಏನ್ ಏನ್ ಹರ್ಕತೈತೇನ್ರಿ ಅವನೇನ್ ಅವನೇ ನಂಜಿಕೆ ನಮಗ್ ಲಕ್ಷ್ಮಣದ ಲಕ್ಷ್ಮಣ್ ನಂಜಿಕೆ ಇಲ್ಲ, ಇದು ನಮ್ ಸುಮ್ಮನೆ. ಹಾ, ಲಚ್ಚಾಣದವ್ರು ದೈವದ ಮುಂದೆ ಕೇಳೋಣ ಹೇಳಪ್ಪ ಅಂದ್ರೆ ಹೇಳೋದು, ಬ್ಯಾಡಪ್ಪ ಅಂದ್ರೆ ಏನ್ ಹರ್ಕತ್ತಿಲ್ಲ. ಲಕ್ಷ್ಮಣ್ ಅಂತವ್ರು ಹಗಲಿನೂ ಭೇಟಿ ಆಗ್ತಾರ, ರಾತ್ರಿನೂ ಭೇಟಿ ಆಗ್ತಾರ ನಮಗ. ಹಾ, ಯಾವ ಭಂಡಾರ ಹೇಳೋದು ಬೇಡ ಅಂದ್ರೆ ಅಲ್ರಿ. ಅಣ್ಣಾಜಿ, ನೀ ಅವ್ರು ಮಾತಾಡಾಗ ಎಲ್ಲಿ ಹೋಗಿದ್ದೆ? ಅವಾಗ ಎಲ್ಲಿ ಹೋಗಿದ್ದೆ? ನಾ ಇಲ್ಲೇ ನಿಂತಿನ, ಅವಾಗ ಹೇಳ್ಬೇಕಿತ್ತು. ಒಂದು ತಾಯಿ ತಂದೆ ಧರ್ಮ ಗುಣ ಇರ್ಬೇಕು. ಎಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನದಾಗ ಕೂಡಿದವರಲ್ಲಿ ನಾವಿಬ್ರು ಅಣ್ಣ ತಮ್ಮರಿದ್ದೀವಿ. ನಾ ಹೆಚ್ಚತ್ ನಾ ನಾವ್ ಇದ್ದೀನಿ, ಅವ ಹೆಚ್ಚತ್ ಅವ ನಾವ್ ಇದ್ದೀನಿ. ಅವಾಗ ಎಲ್ಲಿ ಹೋಗಿದ್ರಿ? ಅವಾಗ ಎಲ್ಲಿ ಹೋಗಿದ್ರಿ? ನನಕಿಂತ ಮೊದಲೇ ಮಾತಾಡೋಣ. ಏನ್ ಟೆಂಡರ್ ಹಿಡಿದಿಯನ?
ಇಲ್ಲಿ ಬರ್ರಿ, ಇಲ್ಲಿ ಒಂದ್ ಸ್ವಲ್ಪ ಅಣ್ಣ ಇಲ್ಲಿ ಬರ್ರಿ ನೀವು. ಅವ್ರಿಗೆ ಕರೀರಿ, ಅಬ್ರು ಅಂದ ಇಲ್ಲಿ ಬಾ ನಿಮ್ ಮ್ಯಾಲ. ಅಬ್ರು ಬಿಟ್ಟು ಇಲ್ಲಿಗೆ ಬಂದಿನ ಬಾ ನೀ ಮ್ಯಾಲ್ ಬಾ ಅಂತ ಕರ್ದಿನ ಒಂದೇ ಮಾತಿಗೆ ಬಾ ಮ್ಯಾಲ್ ಬಾ ಅಣ್ಣ, ಮ್ಯಾಲ್ ಬಾ, ಮ್ಯಾಲ್ ಬಾ. ಏನ್ ಅಬ್ರು ಇಲ್ಲ? ಅಬ್ರು ಇರ್ಲಾರ್ದ ಇಲ್ಲಿಗೆ ನೀನ್ ರೊಕ್ಕ ಕೊಟ್ಟು ಪುಕ್ಕಟ್ ಬಂದಿನ ತಿಳ್ಕೊಂಡಿದ್ದೆ ನೀ? ಏ ಸುಮ್ಬಿಡ ಅಣ್ಣ, ಹೆಣ್ಮಕ್ಳಿಗೆ ಕರ್ಸಿ ಹ್ಯಾಂಗ್ ಮಾತಾಡ್ಬೇಕ ಪದ್ಧತಿ ಗೊತ್ತದಿಲ್ಲ? ಯಾಕಡೆ ಮಾತಾಡ್ತಿ? ಅಬ್ರು ಅದಿಲ್ಲ ನಿನಗತ್ ಕೇಳ್ತಿ. ಆ ಮಾತಾಡಕ ಮನ್ಕೊಂಡಿದೆ ಕಿವ್ಯಾಗ ಹಳ್ಳ ಇಟ್ಕೊಂಡಿದೆ, ತಲೆಗೆನ ಕೆಟ್ಟದ ಏನ್ ನಿಂದು? ಅಬ್ರು ನಾಚಿಗೆ ನಿನಗಾದಿಲ್ಲ ನೋಡು, ಊರಿಗೆ ಕರ್ಸಿದವ್ರಿಗೆ ಹ್ಯಾಂಗ್ ಮಾತಾಡ್ಬೇಕ ಅನ್ನೋದು. ನಾಟಕ ಹಚ್ಚಿದೆ ಹಗರ್ಕಾಗಿ.
ಅಲ್ಲ, ನೆಗ್ಗಿನ ಮೂಳಿ ಎಲ್ಲರಿಗೆ ಚುಚ್ಚದೆ, ನಿಮಗ ಬೇಕಾಗಿರ್ಬೇಕ ಲಕ್ಷ್ಮಣ್, ನನಗ ಬೇಕಾಗಿಲ್ಲ. ಇಂಥವ್ರಿ ದಿನ ಕೈಯಾಗ ಹಿಡ್ಕೊಂತಿರ್ತೀರಿ. ಏನ್ ಹಲಕಿಸಿದ ಹಚ್ಚಿ ಹೊಲಸ್ ಮಾರ್ಯಾನ ಅಲ್ರಿ. ಪದ ಅನ್ನಲಕ್ಕ ಅವ ಹೆಂಗ್ ಮಾತಾಡೋಣ ಇಟ್ಟತ ನೀವು ಕೂತಿರೇನಿಲ್ಲ. ಬೇದಮ್ಮ ಎತ್ತಿ ಬೇಡದಮ್ರು. ನಾ ಮೊದಲೇ ಸ್ವಚ್ಛವಾಗಿ ನಿಮ್ಮ ಭಂಡ್ರ ಹಿಡ್ಯಾಕಾರ ತಾಕೀತ್ ಮಾಡಿದ. ನನ್ನ ಎರಡು ವರ್ಷ ಕಾರ್ಯಕ್ರಮ ಸುಳ್ಳು ಮಾಡೀನಿ. ನನ್ನ ಕರೆಸ್ಬೇಕಾದ್ರ ನೀವು ನನಗೇನೋ ಅನ್ಮ್ಯಾಗ ಭಂಡ್ರ ಕೊಟ್ಟು ನೀವು ದೂರ ಕುಂದ್ರಿ, ಅವರಿಗೆ ನಮಗ ಕುಸ್ತಿ ಬೀಳ್ತದ ಅಂದಿದೆವು. ನೀವು ನಮಗ ಇಬ್ಬರಿಗೆ ಹಚ್ಚಿ ನೀವ್ ಯಾಕೆ ನಮ್ಮನ್ನ ಹೇಳಕ್ ಬರ್ತೀರಿ? ನೀವ್ ಅಟ್ಟು ಶಾಣೆ ಆಗಿದ್ರ ನಾವು ಶಾಣ್ಯರಿಲ್ಲ, ನಮ್ಮನ್ನ ಯಾಕೆ ಕರ್ಸರ್ ಕರ್ಸತ್ ನಾ ಹೇಳಿದ್ನೇನು? ಏನ್ ನಿಮಗ್ ಫೋನ್ ಹಚ್ಚಿದ್ನೆ? ಕರ್ಸಿದ್ರ ಅಲ್ಲ, ಅವ ಮಾತಾಡಕಾರ ಅವನಿಗೆ ಒಂದ್ ತಾಸ್ ಮಾತಾಡ್ಲಕ್ ಬಿಟ್ಟಿರಿಲ್ಲ ಅಲ್ರಿ. ನನಗ್ ಭಂಡಾರ ನೀ ಕಮ್ಮಿ ಬಿದ್ದಾವ ನಿಮ್ಮ ಊರಿಗೆ ಬಂದಿನಿ.
ಹಲೋ ಹಲೋ ಅಕ್ಕ, ಎರಡು ಸಿದ್ದಮ್ಮ ಕೈ ಕಡೆ ಕೇಳ. ಎರ್ ಪ್ರಥಮ ಪಾಳಿ ಒಳಗೆ ಗುರುವಿನ ಸ್ತೋತ್ರ ಮಾಡಿವು. ಎರಡನೇ ಪಾಳಿಗೆ ಅವ್ನು ಮಾತಾಡಾಗ ಎಲ್ಲಿ ಹೋಗಿದ್ರು ಇವರು? ಏನ್ ಅವನ ಹೆಸರ, ಅವನ ದಶೆಯ
ಏನ ನಮ್ಮಲ್ಲಿ ಹೆಂಗದ ಗೊತ್ತ್ರಿ? ನೀವು ಬೆಳಗಾವ್ ಡಿಸ್ಟಿಕ್ ನಿಂದ ಬಂದಿರಿ, ಇಂಡಿ ತಾಲೂಕು ವಾಯಣ್ಣ ನಿಮ್ ಬೆಳಗಾವ್ ಹೋಗ್ಬೇಕ ಯಾಕಂತ ಕೇಳ್ರಿ. ಇಂಡಿ ತಾಲೂಕದವ್ರು ಮಾತಾಡ್ಸ್ಕೊಡಿಲ್ಲ, ಲಕ್ಷ್ಮಣಗೆ ಮಾತಾಡ್ಸ್ಕೊಟ್ರ ಹವಾ ಮಾಡ್ಕೋಬೇಕಂತ ಅವ ಕಲಿಸ್ ಕಳ್ಸ್ಯಾನ ಖರೆ.
ಇಂಥ ಇಂಥ ಹವಾ ಮಾಡೋರು ನನ್ನ ಕಿಸೆದಾಗದಾರ್ರಿ.
ನೀ ನೋಡ, ನನ್ನ ಜಲಮ್ ಇರತನ, ನನ್ನ ನಾಯಿ ಸಿದ್ದಮ್ಮ ಈ ಬದುಕಿ ಭೂಮಿ ಒಳಗ್ ಬದುಕತನ ನಾನು ಕೂಗಲ್ ಅಲಗಾಡ್ಸದೆ ಅಂದ್ರೆ ನಿನಗೆ ಇವತ್ತೇ ಹೊತ್ಕೊಂಡು ಕುಣಿತೀನಿ. ಮೊದಲ್ ನಿನ್ ತಲೆಯಾಗಿರ್ಲಿ, ಬರೇ ನಾನು ಒಂದು ಕೂಗಲ್ ಅಲಗಾಡ್ಸನಿ.
ಬರೀ ಅವನಿಗೆ ಒಂದೇ ಹೇಳ್ರಿ, ಮಾನ ಕೊಟ್ಟು ಮಾನ ತಗೊಳ್ದು ಕಲಿ ಅಂದ್ರೆ ಶಿಕ್ಷೆ. ಒಬ್ಬ ಗ್ರಾಜುಯೇಟ್ ಮನುಷ್ಯ ಅದಾನ.
ಈಗ ಮುಗಿಸೇ ಬಿಟ್ಟಿದಾರ, ನಾ ಮಂಗಳಾರತಿನಿ ಅತ್ತೇವು. ಹಾ, ಮಂಗಳಾರತಿನಿ ಅತ್ತೇವ್ರಿ, ನಾವ್ ಬಿಟ್ಟಿದೆವು.
ಹಾ,
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ.
ಆರತಿ.
ದಮ್ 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 ಅಣ್ಣ ಇಲ್ಲಿ ಮುಂದೆ ಬಾ, ದಮ್ ದಮ್ ಇಲ್ಲಿ ಮುಂದೆ ಬಾ. ಈಗ ನಾವ್ ಇಟ್ಟತನ ಏನ್ ಮಾಡ್ಲತ್ತಿದೇವ್? ಕತ್ತಿ ಕಾಯ್ಲತ್ತಿದೇನು? ಕತ್ತಿ ಮಾತ್ರ ಕಾಯ್ಲತ್ತಿದ್ನ? ಹಾ, ಬಾ ಇಲ್ಲ ನನ್ನ ಮುಂದ ಬಾ. ಇಟ್ಟತ ಏನ್ ಮಾಡಿದನ?
ಅವರು ಮಾತಾಡ್ಯಾರ, ನೀವು ಮಾತಾಡ್ರಿ.
ಇಲ್ಲಿ ಬಾ ನೀ. ಬಾ.
ಈಗ.